ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರ್ಕಾತಹು. ಈ ಮೊಹರಂ ಹಬ್ಬದ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಇದು ನಮ್ಮ ಮುತ್ತಾತ ತಾತ ಕಾಲದಿಂದ ನಾವು ಬರ್ತಾ ಇದ್ದೀವಿ. ಈ ಮೊಹರಂ ಹಬ್ಬದಲ್ಲಿ ಹಿಂದೂ, ಮುಸ್ಲಿಮ್ಸ್, ಸಿಖ್, ಸಾಹಿ ಎಲ್ಲರೂ ಮತ್ತು ಬಂದು ಪೂಜೆ ಪುನಸ್ಕಾರ ಮಾಡಿಸ್ಕೊಂಡು ಆಶೀರ್ವಾದವನ್ನು ಪಡಿಕೊಂಡು ಹೋಗ್ತಾರೆ ಇಲ್ಲಿಂದ. ಇದು ನಮ್ಮ ತಾತ ಮುತ್ತಾತ ಕಾಲದಿಂದ ಮಾಡಿಕೊಂಡು ಬರುವ ಪರಂಪರ ಇದು. ನಮ್ಮ ಇವಾಗ ನಾನು ಅವ್ರ ಮಗ, ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಇದು. ನಾನು ಆದಮೇಲೆ ನನ್ನ ಮಕ್ಕಳನ್ನು ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ತುಮಕೂರು ಜಿಲ್ಲೆ ಮತ್ತು ಮರಳೂರು ದಿಣ್ಣೆ, ಜನತಾ ಕಾಲೋನಿ, ತುಮಕೂರು 6 ಕ್ರಾಸಲ್ಲಿ ಇರುವ ಬಾಬಯ್ಯನ ದೇವಸ್ಥಾನ ಇದು. ಇದು ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಬೇಡ್ಕೊತೇನೆ. ಇಮಾಮಿ ಹುಸೈನ್ ಮತ್ತು ಇಮಾಮಿ ಹಸೈನ್ ಅವರಂಥ ದೇವರಾದಂಥ ಸೈಯದ್ ಮೊಹಮ್ಮದ್ ಅವರ ಆದಂಥ ಮೊಮ್ಮಕ್ಕಳು ಇವರು. ಅವರಂತ ಬೇಡ್ಕೊತೀನಿ. ಎಲ್ಲರಿಗೂ ನಮ್ಮ ಎಲ್ಲರೂ ಪ್ರತಿಯೊಂದು ಜಾತಿಗಳಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭಾಶಯಗಳು ಬೇಡಿಸ್ತೇನೆ.